ಗುರು, ಬರೀ ಗಾಡಿ ಓಡ್ಸೋದಲ್ಲ, ಇಂಥವೆಲ್ಲ ಮಾಡ್ಕೋಬೇಕು. ಅವ್ರು ಅದು ಅವನಿಗೆ ಡ್ರೈವರ್ ಅನ್ನೋದು ಸಣ್ಣ ಪುಟ್ಟವು.
ಸ್ವಾಗತಂ ಸುಸ್ವಾಗತಂ.
ಇವಾಗ ಶಾತ್ನಗರ್ನಾಗ ಬಂದು ಐದು ಗಂಟೆಗೆ ಉಣ್ಣಕ್ಕೆ ನಿಲ್ಸಿದ್ವಿ. ಏನೋ ಪುಲ್ ಪುಲ್ಕೆ ನಿಚ್ಚೆ ವಿಡಿಯೋ ಮಾಡ್ಬೇಕಂತೆ. ವಿಡಿಯೋ ರೀಲ್ಸ್ ಮಾಡೋ ಮೂಡ್ನಾಗಿಲ್ಲ ನಮ್ಮ.
ಏ ಅಣ್ಣ, ಅಡಿಗೆ ಮಾಡಿದ್ರೆ ಹತ್ತು ನಿಮಿಷ ಮಾಡ್ಕೊಂಡೆ ಬಿಡ್ಬೋದಿತ್ತಲ್ಲ, ಅಲ್ಲಿ ಟೋಲ್ ಹತ್ರ ನಿಲ್ಸಿದ್ಯಾ?
ಹತ್ತು ನಿಮಿಷಕ್ಕೇನು ಆಗಲ್ಲ, ಅದಕ್ಕೆ ಎರಡೆರಡು ರೊಟ್ಟಿ ತಿಂದು ಹೋಗ್ತಾ ಇರೋದೆ.
ಪಟ ಪಟ ನಾನು ತರಕಾರಿ ನೋಡಿ. ಹಾ, ಗ್ಲಾಸ್ ಎಲ್ಲ ತೊಳ್ಕೊಳನ್ ತಡಿ ಅಣ್ಣ.
ಊಟ ಮಾಡಿದ್ವಿ. ಇವನ್ ಡಾಬಾಕ್ ಇನ್ನೊಂದ್ಸಲಿ ಬರಬಾರ್ದು ನಮಗೆ, ಅಷ್ಟಕ್ಕೊಂದು ಬಿಲ್ ಹಾಕಿದಾನೆ. ಒಂದು ದಾಲು, ಒಂದು ಸೇವ್ ಬಜ್ಜಿ, ಒಂದು ಎಂಟು ರೊಟ್ಟಿ ತಗೊಂಡಿದ್ದಕ್ಕೆ ಐನೂರು ಚಿಲ್ಲರೆ ಬಿಲ್ ಮಾಡಿದ್ದಾನೆ. ನಾನು ಡೈರೆಕ್ಟಾಗಿ ಹೇಳ್ಬಂದು ಇನ್ನೊಂದ್ಸಲಿ ನಿನ್ನ ಡಾಬಾಕ್ ಬರೋದಿಲ್ಲ, ನಾನು ಬರಬಾರ್ದಂತ ಮಾಡ್ತಾ ಇದೀಯ ನೀನು, ಅದಕ್ಕೆ ಇಷ್ಟು. ಏ ಮೇನ್ ಸ್ವಿಚ್ ಆಫ್ ಮಾಡಲ್ಲ,
ಅವಾಗಲೇ ಮೇಲಿತ್ತು ಹಿಂಗಿತ್ತಿದು ಮಾಡಿದೆ.
ಮೇನ್ ಸ್ವಿಚ್ ಆಫ್ ಮಾಡು. ಇನ್ನೊಂದ್ಸಲಿ ಇವ್ನು ಡಾಬಾಕ್ಕೆ ಬರಲ್ಲ ಗುರು. ಐನೂರು ರೂಪಾಯಿ ಬಿಲ್ ಮಾಡಿದರೆ ಉರಿ ಬೀಳಲ್ಲ ನಮಗೆ.
ಬೇಡ ಬೇಡ, ತೊಳೆದು ಬಿಟ್ಟೆ.
ಎರಡು ಸೇವ್ ಬಜ್ಜಿ, ಒಂದು ಒಂಬತ್ತು ರೊಟ್ಟಿ ತಿಂದೀವಿ, ಅಷ್ಟಕ್ಕೆ ಐನೂರು ರೂಪಾಯಿ ಬಿಲ್ಲು. ಇವನಿಗೆ ಹೇಳ್ದೆ ಆ ಕಡೆ ರಾಜಸ್ಥಾನಿ ಹೋಟ್ಲಿಗೆ ಹೋಗೋಣ, ಲೋಕಲ್ ಡಾಬಾಕ್ಕೆ ಬರಬಾರ್ದು ಅಂತೇಳಿ.
ನಾವು ನೀವು ಅನ್ನ ಉಣ್ತೀರಾ ಅಂದಿದ್ರೆ ಅಲ್ಲಿ ನಿಲ್ಸಿ ಒಂದ್ ಹತ್ತು ನಿಮಿಷ ಏನು ಬೇಯಿಸ್ಕೊಬಿಡ್ಬೋದಿತ್ತು.
ಏ ಇವನು ಹೇಳಿಲ್ಲ ಬಿಡೋಣ, ಅನ್ನ ಉಂಟಂದಿದ್ರೆ ಇಷ್ಟೊತ್ತಿಗೆ ಆರಾಮಾಗಿ ಆಗ್ಬಿಡೋದು.
ಏನಾರ ಬೇಯಿಸ್ಕೊ.
ಏನಿಲ್ಲ, ಉಂಡಿದೀವಿ, ಕೊಟ್ಟು ಬಂದೀವಿ ಅಷ್ಟೇ, ಮುಗೀತು ಮ್ಯಾಟ್ರ್ ಇಲ್ಲಿಗೆ ಮುಗೀತು.
ಬಾಡ್ರಿಗೆ ಒದ್ದಾಡ್ತಿದೀವಿ, ದುಡ್ಡಿಲ್ಲ ಅಂತ ಬಾಡ್ರಿಗೆ.
ಇನ್ನೊಂದ್ಸಲಿ ಈ ಹೋಟ್ಲಿಗೆ ಬರೋಲ್ಲ ಅಷ್ಟೇ.
ನಾವು ಬಾಡ್ರಿಗೆ ದುಡ್ಡಿಲ್ಲಲ್ಲಪ್ಪ ಅಂತಿದ್ರು ಬಾರ್ಡರ್.
ಹೊಟ್ಟಿಗೆ ಹೊಟ್ಟಿಗೆ ತಿಂದಿದ್ದೀವಿ, ಅವ್ನು ಕೇಳ್ದಷ್ಟೇ ಕೊಟ್ಟು ಕೊಡೋಣ. ಇನ್ನೊಂದ್ಸಲಿ ಬರ್ಬಾರ್ದು ಅಷ್ಟೇ ಇವನ್ ಹೋಟ್ಲಿಗೆ. ತಲೆನೂ ಹಾಕಲ್ಲ ಗುರು. ಡಕ್ಕನ್ನು ಡೆಫಿನ್ ಕ್ಯಾಪ್ ಹಾಕಿ ತಗ್ ಇನ್ನೊಂದ್ಸಲಿ ತಲೆನೂ ಹಾಕಲ್ಲ ನೋಡ್ರಿ, ಡೆಫಿನ್ ಡಕ್ಕನ್ನೇ ಹಾಕಿಲ್ಲ ಗುರು. ಹೊರಟ್ವಿ, ಗ್ಲಾಸ್ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡ್ವಿ. ನಾನೇನ್ ತೊಳಿಲಿಲ್ಲ, ಪಾಪ ಅವರೇ ಇಬ್ರೇ ತೊಳೆದ್ರು. ಎಲ್ಲ ತೊಳೆದು ಒಳಕ್ಕೆ ಒಂದ್ ಬಕೆಟ್ ನೀರ್ ತಂದಿಟ್ರು. ನಾನ್ ಸಾಮಾನೆಲ್ಲ ತೆಗೆದು ಒಳಕಿಟ್ಟು ಹೊಲ್ಟೆ. ಇದು ಏರ್ ತಗೊಂಡು ಡೆಫಿನ್ ಸಿಗ್ನಲ್ ಬರ್ತೈತೆ. ಅದು ಒಂದ್ ಐದ್ ನಿಮಿಷ ಕೂಲ್ ಆಗೋ ತನಕ ಅಷ್ಟೇ. ಒಂದ್ ಎರಡ್ ಮೂರ್ ಸಲ ಬೀಗ ಆಫ್ ಮಾಡಿ ಆನ್ ಮಾಡಿದ್ರೆ ಹಂಗೆ ಅದು ಸರಿ ಹೋಗ್ತತೆ. ಒಂಚೂರು ತಲೆನೋವು ಬರ್ತತೆ, ಟೀ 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 ಅಂತೇಳಿ. ಎಲ್ಲ ಲೈಟ್ ಹಾಕೊಂಡು ಜೈ ಶಿವನೇ ಶಂಭುಲಿಂಗ ಅಂತೇಳಿ ಹೋಯ್ತಾ ಇರೋದು. ಇನ್ನು ಐನೂರ ಐವತ್ತು ಕಿಲೋಮೀಟರ್ ಐತ್ ಗುರು. ಬೆಳಗ್ಗೆ ಎಷ್ಟೊತ್ತಿಗೆ ರೀಚ್ ಮಾಡ್ಲೇಬೇಕು. ಒಂಚೂರು ಟ್ರಾಫಿಕ್ ಕಮ್ಮಿ ಆಗೋ ತನಕ ನಾರ್ಮಲ್ ಸ್ಪೀಡ್ ಹೊಡಿಯೋದೆ. ಹನ್ನೊಂದು ಗಂಟೆ ಮೇಲೆ ಇವರೆಲ್ಲ ಮನೆ ಸೇರ್ಕೊಂಡ್ಬಿಡ್ತಾರೆ. ಅವಾಗ ರೋಡ್ ನಮ್ಮದೇ, ರೋಡಿನ ರಾಜ ನಾವೇ, ರಾಜ ನಾನೇ ರಾಣಿ ನೀನೇ. ಹನ್ನೊಂದು ಗಂಟೆ ಮೇಲೆ ಚಿನ್ನ ಡರ್ಲಿಂಗ್, ಹನ್ನೊಂದು ಗಂಟೆ ಮೇಲೆ ಸುಮ್ಮನೆ ಹೋಗ್ತಾ ಇರೋಣ. ಎಂಬತ್ತು ತೊಂಬತ್ತು ಎಂಬತ್ತು ತೊಂಬತ್ತು. ಇವಾಗ ಹುಷಾರಾಗಿ ಒಂದು ಅರವತ್ತರಾಗ ಹೋಗೋಣ ಹನ್ನೊಂದು ಗಂಟೆ ತಕನ. ಆರಾಮಾಗಿ ಹುಷಾರಾಗಿ ಹೋದ್ರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಕರ್ನೂಲ್ಗೆ ಹೋಗ್ತೀವಿ. ಇಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಅಷ್ಟೇ ಕರ್ನೂಲ್ ಇರೋದು. ಬನ್ನಿ, ಮುಂದೆ ಎಲ್ಲಾದ್ರೂ ಚಾ ಕುಡಿಯಕ್ ನಿಲ್ಲಿಸ್ದಾಗ ಸಿಗೋಣ. ನಮ್ಮ ಎರಡು ಗಾಡಿನೂ ಹಿಂದೆನೆ ಬರ್ತಾನೆ ಇದಾವೆ.
ನಾನು ಈ ಕಡೆ ಮುಂದ್ಗಡೆ ನಿಲ್ಸಿದ್ನಲ್ಲ, ಗ್ಲಾಸ್ ಒರೆಸ್ಕೊಂಡು ಹಂಗೆ ತಕೊಂಬಂದೆ. ಅವ್ರ ಹಿಂದೆ ಬರ್ತಾ ಇದಾರೆ, ಬನ್ನಿ. ಫೈನಲಿ ಬಂದು ರಾಜಸ್ಥಾನಿ ಹೋಟ್ಲ್ ಹತ್ರ ನಿಲ್ಸಿದ್ವಿ. ಕರ್ನೂಲು ಐವತ್ತು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಯಾಕೆ ನಿಲ್ಸಿದ್ದಂದ್ರೆ ಟೀ ಕುಡಿಬೇಕಾಗಿತ್ತು. ಇವು ನಾವು ಕಣ್ಣು ಹೋಗಿದ್ವು, ಅದಕ್ಕೆ ನಾಲ್ಕು ಕಣ್ಣು ತಕೊಂಬಂದಾನೆ. ಎಷ್ಟ? ನಾಲ್ಕ ಮೂರ? ನಾಲ್ಕ ಮೂರು ಕಣ್ಣು
ಏನು ನಾ ಬಂದಿರೋದು ನಾಲ್ಕು.
ನಾಲ್ಕು ತಗೊಬಂದಾನೆ. ಇವಾಗ ಆಪರೇಷನ್ ಮಾಡ್ತಾ ಇದ್ದಾನೆ ನೋಡಿ, ಇವನೇ ಡಾಕ್ಟ್ರು. ಆಪರೇಷನ್ ಮಾಡೋದು ಇವಾಗ. ನನ್ನದು ಒಂದು ಕಣ್ಣು ಹೋಗಿ ರೈಟ್ ಸೈಡಿಂದ ಪರವಾಗಿಲ್ಲ, ಅದ್ರಾಗೆ ಹೋಗ್ತ ನಾನು. ನೇಮ್ ಬೋರ್ಡಿನ ಲೈಟ್ ಹೋಗ್ಯಾವಲ್ ತಮ್ಮ?
ಹಾ,
ನೇಮ್ ಬೋರ್ಡಿನ ಲೈಟ್ ಹೋಗಿದಾವೆ, ಹಾಕಿಲ್ಲ ನಿನ್ನ, ಹಾಕಿಲ್ಲಲ್ಲ.
ಏ ಹಾಕಿಲ್ಲ.
ಆಪರೇಷನ್ ಮಾಡ್ತಿದ್ದಾನೆ. ಇನ್ನೊಂದು ಗಾಡಿ ಬರಲಿಲ್ಲ ಗುರು, ಅದು ತೀರ್ಥಹಳ್ಳಿ ಎನ್ ಆರ್ ಪುರ ಶೃಂಗೇರಿ ಕೊಪ್ಪ ಬಸ್ ಬರಲಿಲ್ಲ. ಅದು ಸೆಟ್ಲ್ ಗಾಡಿ, ಅದು ನಮ್ಮಿಂದ ಎಕ್ಸ್ಪ್ರೆಸ್ ಬರಲ್ಲ ಇವಾಗ. ನಾವು ಹೇಳಿದೀವಿ ಅಣ್ಣ, ನಾವು ರಾತ್ರಿ ಮಕ್ಕೊಂಡಿದೀವಿ, ಇವತ್ತಂತೂ ಎಲ್ಲಿ ಮಕ್ಕಳ ಸೀನೇ ಇಲ್ಲ, ಸೀದಾ ನಾನ್ ಸ್ಟಾಪ್ ಫ್ಯಾಕ್ಟ್ರಿ ಮುಟ್ಬೇಕು. ಇಲ್ಲಿ ಒಂದು ಎರಡು ಅವರ್ ಮಕ್ಕಂಡು ಎದ್ದೋದ್ವು ಅಂದರೆ ಅಲ್ಲಿ ಎರಡು ದಿವಸ ಮಕ್ಕಂತೀವಿ. ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರು ಶಾಂಪಲ್ ತಕೊಂಬೇಕು ಗಾಡಿಗಿದ್ದು, ಶಾಂಪಲ್ ತಕೊಂಡ್ರೆ ಖಾಲಿ ಆಗ್ತದೆ ಅಂತೇಳಿ ಬಂದೀವಿ. ಆಯ್ತಣ್ಣ ಹೋಗೋಣ ಅಂದಾನೆ. ನೋಡಿ ಹಗ್ಗ ಏನೂ ಮಿಸ್ಗಾಡಿಲ್ಲ, ಚೆನ್ನಾಗಿ ಹಾಕ್ಕೊಟ್ಟಾರ ಪಾಪ ಹುಡುಗರು. ಮ್ಯಾಟಿಗೆ ರೇಡಿಯಮ್ ಹಾಕ್ಸ್ಬೇಕು ಗುರು, ರಿಫ್ಲೆಕ್ಟ್ ಇದು ರಿಫ್ಲೆಕ್ಟ್ರ್ ಹಾಕ್ಸ್ತೀನಿ. ಅಲ್ಲಂತ ಕೇಳಿದೆ ಗುರು, ಐವತ್ತು ರೂಪಾಯಿ ಅಡಿ ಅಂದ, ವಾಪಸ್ ಬಂದೆ. ಅದು ಎಲ್ಲಿ ಕಮ್ಮಿ ಸಿಗ್ತದೆ ಅಂದ್ರೆ ಆರ್ ಟಿ ಆಫೀಸ್ ಹತ್ರ ಹೋಗ್ಬೇಕು, ಅಲ್ಲಿ ಕಮ್ಮಿ ಸಿಗ್ತತೆ, ಇಲ್ಲಾಂದ್ರೆ ದಾಬಸ್ಪೇಟೆ ಕಮ್ಮಿ ಸಿಗ್ತತೆ, ತಗೋಬೇಕು. ಮಧ್ಯಾಹ್ನ ಹೋಗಿದ್ವಲ್ಲ, ಅವನು ದುರಂಕಾರಿ ನನ್ನ ಮಗ, ಅವನ ಹತ್ರ ಇನ್ನೊಂದ್ಸಲಿ ಟೀ ಕುಡಿಯಲ್ಲ ಏನಿಲ್ಲ. ಮೊನ್ನೆ ಹೋಗ್ಬೇಕಾದ್ರೆ ಇವನು ಅವನ ಹತ್ರನೇ ಮ್ಯಾಟ್ ತಗೊಂಡಿದ್ದ. ಅವ ಅಂಗಡಿ ಅವ್ರ ತಮ್ಮಂದಂತ ಗೊತ್ತಾಗಿದ್ರೆ ನಮಗೆ ನಾವು ಗ್ಯಾರಂಟಿ ಹೋಗ್ತಿದ್ದಿಲ್ಲ. ಚೇಗುಂಟದಾಗ ಒಂದೈತೆ, ಇನ್ನೊಂದು ಕಾಮರೆಡ್ಡೆಗೆಲ್ಲ ಇರೋದು, ಕಾಮರೆಡ್ಡೆಗೆಲ್ಲ ಇನ್ನೊಂದು ಅಂಗಡಿ, ಫಸ್ಟ್ನೇದು ಎರಡನೇದು.
ಹಾ, ಏ ಅಲ್ಲೇ ಇರೋದು ಎರಡು ಮುಂದೆ ಹಿಂದೆ.
ಚೇಗುಂಟೆಯಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಐತೆ. ಏನು ದುರಂಕಾರಿಗಳಂತೀರವರು. ನಾನು ಕಟ್ಟಿರೋ ಶೋ ಗಿಡ ಇನ್ನೂರು ರೂಪಾಯಿ ಜೊತೆ ಅವು, ಅವನು ಎ ಆರುನೂರು ರೂಪಾಯಿ ಅಂತಾನೆ. ಕುಚ್ಚಿನ ಕೇಳಕ್ಕೆ ಹೋದ್ರೆ ಸಾವಿರ ಅಂತಾನಂತೇಳಿ ಏನು ಕೇಳಲಿಲ್ಲ ನಾನು, ಸುಮ್ಮನೆ ಬಂದೆ. ನಮ್ಗೇನು ಬೇಕಾಗಿತ್ತು ಅದನ್ನ ತಗೊಂಡು ಟೀ ಕುಡ್ದು ಬಂದ್ವಿ, ಬೇರೆ ಐಟಮ್ ತಗೊಳ್ಲಿಲ್ಲ. ಒಂದು ಪ್ಲಾಸ್ಟಿಕ್ ಡಬ್ಬ ತಗೊಂಡು ಟೀ ಕುಡ್ದು, ಸ್ಕ್ರೂ ಡ್ರೈವರ್ ಬೇಕಾಗಿತ್ತು ಹೆಡ್ಲೈಟ್ ಬಲ್ಪ್ ಹಾಕೋಕ್ಕೆ, ಸ್ಕ್ರೂ ಡ್ರೈವರ್ ತಗೊಂಡು ಬಂದಿದ್ದ. ಅವ್ನಿಗೆ ಹೇಳೇ ಬಂದಿದ್ದು, ಇನ್ನೊಂದ್ಸಲ ನೀನು ಹೋಟ್ಲಾಗ ಖಾಲಿ, ನಿನ್ನ ಅಂಗಡಿ ತಗ ಖಾಲಿ ಇಕ್ಕಲ್ಲ ಅಂತೇಳಿ. ಯಾಕಂದರೆ ಬಿಜಾಪುರದಾಗ ನಾವು ಹೋದ್ರೆ ಕೈ ನಾವು ತೋರಿಸಿದ್ದೆಲ್ಲ ಕೊಡ್ತಾರೆ, ಮತ್ತು ನಾವು ಕೆ ಅವ್ರು ಹೇಳಿದ ರೇಟಿಗೆ ನಾವು ತಗೊಳಲ್ಲ, ನಾವು ಹೇಳಿದ ರೇಟಿಗೆ ಕೊಡ್ತಾರೆ. ಯಾಕಂದರೆ ನಾನು ಅವ್ರಿಗೆ ಓಲ್ಡ್ ಕಸ್ಟಮರು, ಇವಾಗ್ಲಿಂದ ಅಲ್ಲ, ಫೋರ್ಟೀನ್ ವೀಲ್ ತಗೊಂಡಾಗ ಫೋರ್ಟೀನ್ ವೀಲಾಗ ಇದ್ದಾಗ್ಲಿದ್ದಾನು ಅವ್ರ ಹತ್ರ ಐದೈದು ಸಾವಿರ ಆರಾರು ಸಾವಿರ ವೀಲ್ ಕ್ಯಾಪ್ ತಗೊಂಡಿದ್ದೀನಿ, ಬೇಜಾನ್ ಐಟಮ್ ತಗೊಂಡಿದ್ದೀನಿ.
ಮತ್ತೆ ಬೇರೆಯವ್ರಿಗೆ ಫೋನ್ ಮಾಡಿ ಹೇಳಿ ಹಾರನ್ ಕೊಡ್ಸಿದ್ದೀನಿ. ನಮ್ಮ ಫ್ರೆಂಡೇ ಕೊಡು ಅಂದರೆ ಕೊಡ್ತಾನೆ ಅಂತ. ನಾನು ನಾನು ಹೋದ್ರೆ ಕಮ್ಮಿ ರೇಟಿಗೆ ಕೊಡೋದು. ಅದು ಗುರು ವ್ಯಾಲ್ಯೂ ಅಂದರೆ. ಇವ್ರು ದುರಂಕಾರಿ ನನ್ನ ಮಕ್ಳು ತಕ್ಕ ಯಾಕೆ ಹೋಗ್ಬೇಕು ನೋಡಿ. ಅಬ್ಬಾ, ಇದು ಯಾವ್ದೋ ಲೈಲ್ಯಾಂಡ್ ಗಾಡಿ ಇದು ತೆಗ್ಯದ್ ಧೂಳು ಗುರು. ಆ ಸೈಲೆನ್ಸರ್ ಇದು ಫ್ಯಾನಿಗೆ ಒಂದು ಕವರಿಂಗ್ ಬರ್ತೈತೆ, ಅದನ್ನ ಹಾಕ್ಸ್ಕೊಳಲ್ಲ ಏನಿಲ್ಲ. ಫುಲ್ ಧೂಳು ಅಂದ್ರೆ ಧೂಳು. ಯಾರು ಅಲ್ಲೇ ನಿಲ್ಸಿದ ಅಣ್ಣ. ಓ ಹೊರಗಳ ವೆಲ್ಡ್ ಹಾಕೋ ತಮ್ಮ. ಹೆಡ್ಲೈಟ್ ಹಾಕಿ ಟೀ ಕುಡ್ದು ಸಿಗನ್ ಬನ್ನಿ. ಟೀ ಕುಡ್ದೆ ಗುರು, ಟೀ ಕುಡ್ದು ಹೊರಟಿವಿ. ಮೂರ್ಗ ಅದನ್ನು ಬಂತು ಗಾಡಿನು. ಮೂವರು ಹೋಗ್ತಾ ಇರೋದೆ. ಒಂದು ನಾನ್ ಸ್ಟಾಪ್ ಹೋಗ್ತಾ ಇರೋದೆ. ಸುಮ್ಮನೆ ನೀನ್ ಮುಂದೆ ನಾನ್ ಮುಂದೆ ಅಂತ ಯಾರು ಅವಸರ ಮಾಡೋರಿಲ್ಲ. ಇವನೇ ನಮ್ಮನ್ನ ಬುಲೆಟ್ ಬಸ್ಸೇ ಒಂಚೂರು ಅವಸರ ಮಾಡ್ತಾನೆ. ಕ್ಲೀನಾಗಿ ಬುದ್ಧಿ ಹೇಳಿದ್ನೆ. ಡೋರ ಕೇಳ ಬುಲೆಟ್ ಬಸ್ಯಾ ಡೋರ ಅದಕ್ಕೆ ಹೋಗೋಣ. ಹಾ, ಇಲ್ಲಿಂದ ನಮ್ಮ ಪ್ರಯಾಣ ನೂರ್ ಕಿಲೋಮೀಟರ್ ಬಂದು ಒಂದು ಸ್ಟಾಪ್ ಕೊಟ್ಟಿದ್ವಿ. ಅದೇ ಯಾಕೆ ಸ್ಟಾಪ್ ಕೊಟ್ಟಿದ್ದಂದ್ರೆ ನಮ್ಮ ಹುಡುಗ ನಾವು ಕಣ್ಣು ಹೋಗಿದ್ವಲ್ಲ, ಆಪರೇಷನ್ ಮಾಡಕ್ ಸ್ಟಾಪ್ ಕೊಟ್ಟಿದ್ವಿ. ಇವಾಗ ಇನ್ನೇನು ಆಪರೇಷನ್ ಆಯ್ತು, ಸಕ್ಸಸ್. ಇವಾಗ ಸೀದಾ ಹೋಗ್ತಾ ಇರೋದೆ. ಒಂದು ಇನ್ನೂರು ಕಿಲೋಮೀಟರ್ ಗಾಡಿ ನಿಲ್ಸಲ್ಲ. ಊಟ ಸಾಯಂಕಾಲ ಆರು ಗಂಟೆಗೆ ಐದು ಗಂಟೆಗೆ ಊಟ ಮಾಡಿದ್ವಲ್ಲ, ನೋಡೋದು ಒಂದು ಒಂದೂವರೆ ಮೇಲೆ. ಅಷ್ಟೊತ್ತಿಗೆ ಒಂದೂವರೆ ಅಷ್ಟೊತ್ತಿಗೆ ಎಲ್ಲಿಗೆ ಟಚ್ ಆಗ್ತೀವಿ ಅಂದ್ರೆ ಪೆನ್ಗೊಂಡ ಹೋಗ್ತೀವಿ. ಪೆನ್ಗೊಂಡದಾಗೆಲ್ಲ ನಾನು ನೋಡೋಣಂತೆ ಬೂಸ. ಇವಾಗ ಅಲ್ಲಿವರೆಗೂ ಸುಮ್ಮನೆ ಹೋಗ್ತಾ ಇರೋದೆ. ನಾನು ನಿನ್ನೆ ಪೇಪರ್ ಹಾಕಿ ಕ್ಲೀನಾಗಿ ಗ್ಲಾಸ್ ಒರೆಸಿದ್ದೆ. ಇವತ್ತೇನು ಪೇಪರ್ ಹಾಕಿಲ್ಲ, ಬಟ್ಟೆ ತಗೊಂಡು ಒರೆಸಿದ್ದೀನಿ, ಹಂಗೆ ಕಾಣ್ತಾ ನೋಡಿ ಸ್ನೇಹಿತರೆ. ಡೆಫ್ನ ಫಿಲ್ಟ್ರ್ ಹೋಗ್ಬಿಟ್ಟಿದ್ದಾವೆ. ಇವಾಗ ನಾವೇ ಮೆಕ್ಯಾನಿಕ್ ಆಗಿ ಆಪ್ರೇಷನ್ ಮಾಡ್ತಾ ಇದ್ದೀವಿ. ಇವರು ಮೇನ್ ಡಾಕ್ಟ್ರು. ಇಷ್ಟೋ ತನಕ ನಾನು ಬಿಚ್ಚಿದೆ, ನಮಗೆ ಸರೋಗ್ಲಿಲ್ಲ, ಪೈಪ್ ಬರ್ತಿಲ್ಲ. ಅದೇನದು ಜಂಗ್ ಹಿಡಿದ್ಬಿಟ್ಟದ ಪೈಪು. ಟ್ಯಾಂಕ್ ಎಲ್ಲ ಬಿಚ್ಚಿ ಕಡೆಗೆ ತೆಗಿಬೇಕು. ಇವಾಗ ಆಪ್ರೇಷನ್ ಹೆಂಗೆ ಹೆಂಗೆ ಮಾಡ್ತೀವಿ ಅಂತ ಎಲ್ಲ ತೋರಿಸ್ತೀವಿ. ಮಧ್ಯರಾತ್ರಿ ಒಂದು ಗಂಟೆಗೆ ಸೈಡ್ ಹಾಕ್ಬಿಟ್ಟಿದೀವಿ. ನಮಗೆ ಅಲ್ಲೇ ಹೋಗಕ್ಕೆ ಮೂಡ ಇಲ್ಲ ಗುರು, ಡೆಫಿನ ಫಿಲ್ಟ್ರ್ ಹೋಗಿರೋದಕ್ಕೆ. ಅದನ್ನ ರೆಡಿ ಮಾಡಿ ಊಟ ಮಾಡಬೇಕು. ಫಸ್ಟ್ ಫಿಲ್ಟ್ರ್ ಹಾಕೋಣ. ನಂದೆಲ್ಲ ತ ಮೊಬೈಲ್ ತಿಪ್ಪ. ಟ್ಯಾಂಕ್ ಕಡೆಗೆ ತೆಗೆದ್ವಿ. ಇವಾಗ ಇದನ್ನ ತೊಳೆದಿಬೇಕು, ಯಾಕಂದ್ರೆ ಇದ್ರೊಳಗೆ ಸೈಡ್ನಾಗ ಇರೋದು ಮಣ್ಣೆಲ್ಲ ಒಳಗೆ ಹೋಗ್ತತೆ. ಇದ್ರ ಮೇಲೆ ಈ ಥರ ಸಿಂಬಲ್ ಇದೆ ನೋಡಿ, ಈ ಥರ ಪ್ರೆಸ್ ಮಾಡಿ ತಿರುಗಿಸಿ ಕಡೆಗೆ ತಕೊಂಡ್ ತೆಗ್ದತ್ತಲ್ಲ.
ಏ ತೆಗ್ದಿದ್ದೀವಿ ಅಣ್ಣ, ಅದು ತೆಗ್ದಿದ್ದೀವಿ. ಹ್ಞೂ, ಮೇಲಿತ್ತು.
ಎಲ್ಲ ಎತ್ಕ.
ಈ ಥರ ಕಿತ್ಕೊಂಡು ಮಧ್ಯರಾತ್ರಿ ಎಂಥ ಕೆಲಸ ಮಾಡೋದು ಮನಸ್ ಗುರು. ಇದ್ಯಾವುದೋ ಸಿಕ್ಕಂತೈತೆ.
ತಡಿ ತಡಿ ತಡಿ.
ಹ್ಞೂ, ಹಿಂಗೆ ಮಾಡು, ಹಂಗೆ ಹಂಗೆ ಆ ಕಡೆ ಈ ಕಡೆ ಮಾಡಿ ಎತ್ಕೊ. ಇತ್ತಕ್ಕ ಫಸ್ಟ್ ಇತ್ತಕ್ಕ ಈ ಕೈಯಲ್ಲಿ ಬಂದರೆ.
ಇಲ್ಲ ಇಲ್ಲ ನೋಡಿ, ಏನೇನು ಇಲ್ಲ ಗುರು, ತುಕ್ಕಿಡ್ದೋಗ್ಬಿಟ್ಟತೆ ಫಿಲ್ಟ್ರು.
ಹ್ಞೂ.
ಗಾಡಿ ಓಡೋಂದ್ರೆ ಯಾವ ಲೆಕ್ಕಕ್ಕೆ ಓಡ್ತತೆ. ಇವಾಗ ಓನರ್ಗೆ ಹೇಳಿದರೆ ನಮ್ಮೇಲೆ ಹಾಕೋದು, ಏ ನೀವು ಯಾವ್ದೋ ಲೋಕಲ್ ಡೆಫ್ ಹಾಕಿರ ಅದು ಹಾಕಿರ ಅಂತೇಳಿ. ಮೇನು ರಾತ್ರಿಗೆ ವಿಷಯದಾಗ ಇದನ್ನ ಭಾರಿ ಹುಷಾರಾಗಿ ಇಟ್ಕೋಬೇಕು, ಅದಿಲ್ಲ ಅಂದರೆ ಕೆಲಸನೇ ಆಗಲ್ಲ. ಊದೋದು ಬಿಟ್ಟು ಬಾರ್ಸೋದು ಹಿಡ್ಕೊಂಡಂಗೆ ಆಗ್ಬಿಡ್ತದೆ ಗುರು. ಮಾಲೀಕರೇ ನೋಡಿ
ಏಯ್, ಈ ಓರಿಂಗ್ ಅವ್ನು ಹೇಳಿದ್ದು, ಈ ಓರಿಂಗ್ ಹುಷಾರಾಗಿ ಹೇಳಿದ್ದು.
ನೋಡ್ರಿ, ಎಲ್ಲ ಕಪ್ಪಗಾಗೋಗೈತೆ. ಗಾಡಿ ಓಡು ಓಡು ಅಂದರೆ ಹೆಂಗೆ ಓಡ್ತತೆ. ಸುಮ್ಮನೆ ಬೊಂಬಡಿ ಹೊಡ್ಕಂತೀಯಲ್ಲ ಅಣ್ಣ, ಡೆಫ್ ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ. ಇಲ್ಲೇ ಇರಲಿ, ದಿನ ಫೋಟೋ ಹೊಡೆದು ಬೇರೆ ಕಳಿಸ್ಬೇಕು. ಇದೇ ವೈರಿಂಗು ರಬ್ಬರ್ ಅಣ್ಣ ಇದು.
ಅದೇ ಓರಿಂಗು ಅದರಲ್ಲಿ ಇದೆಯಾ ನೋಡೋಣ.
ಯಾತದು ಇದೆಷ್ಟು ಹೇಳ್ಗುರು ಇದು? ಎರಡು ಸಾವಿರದ ಇನ್ನೂರು ರೂಪಾಯಿ ಫಿಲ್ಟ್ರ್ ನೋಡಿ ಇದು. ನಮ್ಮ ಹತ್ರ ಸ್ಟಾಕ್ ಇಟ್ಟಿರ್ತೀವಿ ಗಾಡಿಯಾಗೆ, ಯಾಕಂದರೆ ನಾನು ಒಂದು ಮೂರು ತಿಂಗಳು ಭಾರಿ ಅಯ್ಯಂದ್ಬಿಟ್ಟೆ ಈ ಡೆಫಿನ್ ಕಾಲಾಗೆ, ನಿಮಗೂ ಗೊತ್ತೈತೆ. ಟ್ರಿಪ್ ಟ್ರಿಪ್ಪಿಗೆ ಶೋರೂಮ್ಗೆ ಹೋಗಿ ಅವಾಗಲಿದ್ದ ಎಂಟು ಸಾವಿರ ರೂಪಾಯಿ ಕೊಟ್ಟು ಗಾಡಿಗೆ ಎರಡು ಸೆಟ್ ಎಕ್ಸ್ಟ್ರಾ ಇಟ್ಬಿಟ್ಟಿದ್ದೀನಿ. ಇವಾಗ ನಂದು ಹಾಕ್ಬೇಕು, ಇವನದು ಹಾಕ್ಬೇಕು.
ಎಷ್ಟೈತಣ್ಣ ಡೆಫ್?
ಅದ್ರಲ್ಲಿ ಓರಿಂಗ್ ಇದೆಯಾ ನೋಡೋಣ.
ಹಾಂ, ಯಾವ ವೈರಿಂಗ್ ಇತ್ತಣ್ಣ?
ಅದ್ರಲ್ಲಿ ಓರಿಂಗ್ ಇದೆಯಾ ನೋಡು. ಅಲ್ಲಲ್ಲ, ಅದೇ ಆ ಓರಿಂಗ್ ಅದರಲ್ಲಿ ಇದೆಯಾ ನೋಡು, ಪೇಪರಲ್ಲಿ ಹೊಸದು
ಇಲ್ಲ ಇಲ್ಲ ಐತೆ ನೋಡೋಣ, ಅದು ಅದ್ರೊಳಗಿರ್ತತೆ. ಇದ್ರಾಗ ಏನು ಇರಲ್ಲ ಅಣ್ಣ,
ನೋಡಿ ಏನಾರ ಐತನ?
ಲಾಕ್ ಕೊಟ್ಟಿರ್ತಾನೆ.
ಆಯ್ತಣ್ಣ.
ಹ್ಞೂ.
ಐದವಲ್ಲ ಅವನ್ನ ಯಾಕಣ್ಣ
ಅದು ಹಳದ್ ತೆಗಿಯೋದು, ಇದ್ರ ಒಳಗೆ ಕೂರಿಸ್ಕೋಬೇಕು ನೋಡಿ ಫಸ್ಟ್ ಅದು ಓರಿಂಗು.
ಅದನ್ನ ಒಳಕ್ಕೆಲ್ಲ ಇದ್ರಾಗ ಹಾಕಿರೋ ಒಕ್ಕತ್ತೆ
ಬೇಡಣ್ಣ ಬೇಡ, ಇಲ್ಲಿ ಹೇಳ್ತೀನಿ, ನಾನು ಮೆಕ್ಯಾನಿಕ್ ಕೆಲಸ ಮಾಡಿರೋದು.
ಅಣ್ಣ. ಅದ್ರೊಳಗೆ ಹಾಕ್ಬೇಡ, ತೆಗಿಯಣ್ಣ.
ಇಲ್ಲ ತಡಿಯೋಣ. ಹ್ಞೂ, ಹಾಕೋಣ ಇವಾಗ.
ಇದೊಂದು ರಬ್ಬರ್, ಇವರು ಮೆಕ್ಯಾನಿಕ್ ಅಂತೆ. ಲಾಕ್ ಇದಾವಲ್ಲ,
ಲಾಕ್ ಐತೆ ಅಣ್ಣ.
ಯಾವ ಕಡೆ ಗುರು ಇದನ್ನ ಕುಂದ್ರಸೋಣ ಅಷ್ಟೇ. ಅತ್ಲಾಗ ನನ್ನ ಕಡೆಗೆ ಹಾಕೋಣ, ಒಳಗೆ ಹೋಯ್ತದು.
ಏನು ರಬ್ಬರ?
ಹ್ಞೂ
ಹ್ಞೂ, ಅದಿನ್ನೂ ಒಳ ಅದಕ್ಕೆ ಹೋಗಿ ಜಾಮ್ ಆಗುತ್ತಾ? ಅಷ್ಟೇ ಅಷ್ಟೇ ಅಣ್ಣ.
ಓಕೆ ಆಯಿತು.
ಹ್ಞೂ, ಇದು ಹಾಕೋಣ.
ಲಾಕು ಒಳಗೆ ಹಾಕೋದಲ್ಲ.
ಅಲ್ಲಿ ಗುರು ಐತ ನೋಡೋಣ, ಅದರಲ್ಲಿ ಕರೆಕ್ಟಾಗಿ ಕಾಣ್ತೈತೆ ತಡಿ ನೋಡಿಲ್ಲ.
ಹ್ಞೂ
ಇದಕ್ಕೆ ಲಾಕ್ ಆಗುತ್ತಲ್ಲ ಗುರು. ಹ್ಞೂ, ಹಾಕು ಹಾಕು, ಜಾಮ್ ಮಾಡೋದದು ಹಂಗಲ್ಲ ಅಣ್ಣ.
ಹ್ಞೂ
ಕೊಡೋಣ ಇಲ್ಲಿ.
ಎತ್ಲಾಗ ನೋಡಿ ಕಿತ್ತೀವಪ್ಪ, ಉಲ್ಟಾ ಇತ್ತೇನೋದು.
ಅಣ್ಣ ಉಲ್ಟಾ ಇಲ್ಲ, ಇಲ್ಲಿ ಜಾಮ್ ಆಗಕ್ಕೆ ಕರೆಕ್ಟಾಗಿ ಕೊಟ್ಟವನಲ್ಲ.
ಹಾಂ ಕರೆಕ್ಟಾಗಿ ಕುತ್ಕೊಂಡತ್ ಹೇಳೋದು.
ಓ, ಸೈಡ್ನ ಗ್ಲಾಸ್ ಹಾಕ್ಬೇಕು, ಸ್ಟಾರ್ ಹಾಕಿದಂಗೆ.
ಹ್ಞೂ
ಸಕ್ಸಸ್ ಆಯ್ತು ಗುರು, ಆಪ್ರೇಷನ್ ಸಕ್ಸಸ್ ಆಗಿದೆ. ಇನ್ನು ನಮಗೆ ಲ್ಯಾಪ್ಟಾಪ್ ಬೇಕಾಗಿರೋದು, ಲ್ಯಾಪ್ಟಾಪ್ ಇಲ್ಲ. ವಾಚ್ಮ್ಯಾನ್ ಬರ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾರೆ ಇವರು ಅಂತೇಳಿ. ಇವಾಗ ತಡೆಯೋಣ.
क्या हो गया?
वो फिल्टर चेंज कर रहा है।
ತಡೆಯೋಣ ತಡೆಯೋಣ, ಬೇಡ ಬೇಡ, ಬಿಡು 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 ಬಿಡು. ಹಾಂ ತಡಿ, ಬಿಡು ಬಿಡು. ಈ ಒಳಗೆ ಕಳ್ಸಿದಾಯ್ತು, ಒಳಗೆ ಕಳ್ಸಿ.
ತಡೆಯೋಣ, ಇದು ಹೋಗ್ಕತ್ ಬಿಡೋಣ.
ಗಾಡಿ नहीं भाग रहा, वो पूरा जाम हो गया था.
ಆಪ್ರೇಷನ್ ಸಕ್ಸಸ್ ಆಗೈತೆ ನೋಡ್ರಿ. ಫಿಲ್ಟ್ರ್ ಕರ್ಗಾಗಿ ಹೋಗೈತೆ. ಇನ್ನೊಂದು ಫಿಲ್ಟ್ರ್ ದೊಡ್ಡದು ಹಾಕ್ಯಣಕ್ಕೆ ನಮ್ಮ ಹತ್ರ ಬೆಲ್ಟ್ ಇಲ್ಲ. ಇದನ್ನ ಬಿಚ್ಚಕ್ಕೆ ಬೆಲ್ಟ್ ಬೇಕು. ಇವಾಗ ಹೋಗಿ ಅದನ್ನು ಬೆಲ್ಟನ್ನು ತಗೊಂತೀನಿ. ಶೋರೂಮ್ನವ್ರಿಗೆ ಯಾಕೆ ಸುಮ್ಮನೆ ಒಂದು ಸಾವಿರ ರೂಪಾಯಿ ಲೇಬರ್ ಕೊಡೋದತ್ಲಾಗ ಅದನ್ನ ಉಳಿಸ್ಬಿಡೋಣಂತ ಓನರಿಗೆ. ಏನ ಅದ್ರಾಗ ನಾನು ನಮಗೆ ಐನೂರು, ಓನರ್ಗೆ ಐನೂರು, ಅಲ್ಲ ಒಂದೂವರೆ ಸಾವಿರದಾಗ ಫಿಫ್ಟಿ ಫಿಫ್ಟಿ ಮಾ ಅರ್ಧ ಅರ್ಧ ಮಾಡ್ಕೊಂಡ್ರಾತು. ಇನ್ನೇನು ಇದು ಲ್ಯಾಪ್ಟಾಪಿಂದ ಇನ್ನೇನು ಫ್ರೀ ಅದಾವೆ. ಅದು ಒಂದು ಸಾವಿರ ಅಂದರೆ ಮೊಬೈಲಾಗ ಲಾಗಿನ್ ಮಾಡ್ಕೊಂಬಿಡ್ತೀನಿ ಗುರು. ಒಂದು ಆ್ಯಪ್ ಬರ್ತೈತಿ ಟಾಟಾದ್ದು, ಎಂಬತ್ತು ಸಾವಿರ ಕೊಟ್ಟು ತಗೊಂಬಿಡ್ತೀನಿ ಸುಮ್ಮನೆ. ಇವಾಗ ನನ್ನ ಗಾಡಿದು ಆಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಡಾಕ್ಟ್ರ್ ಇವರೇ, ಸ್ಪೆಷಲಿಸ್ಟು, ಸರ್ಜನ್ನು. ಎನ್ ಆರ್ ಪುರ ಕೊಪ್ಪದಿಂದ ಕರ್ಕೊಂಬಂದೇವು ನೋಡಿ.
ರಾತ್ರಿ ಹೊತ್ತು ಕಣ್ಣು ಕಾಣಲ್ಲ ಕಣ, ರಾತ್ರಿ ಹೊತ್ತು ಕಣ್ಣು ಬೇರೆ ಕಾಣಲ್ಲ.
ಏನು ನಂದ್ರಾಗೇನು ಸ್ವಲ್ಪ ಐತೆ ಹೇಳೋಣ ಡೆಫ್. ಇವೆರಡು ನಟ್ಟು ಬಿಚ್ಚಿ ಇದಲ್ಲೇ ನಂದೆಲ್ಲ ಓಪನ್ ಮಾಡಿಟ್ಟಿದ್ದೀನಿ. ಏನು ಟ್ಯಾಂಕ್ ಹೊರಗೆ ಎಳ್ಕೊಂಡು ಸೆನ್ಸರ್ ಹಾಕ್ಬೇಕಷ್ಟೆ. ಹಿಡ್ಕೊಳ್ಳ, ನಾನು ಹುಡುಕ್ಕೊಂಬರ್ತೀನಿ ಫಿಲ್ಟ್ರು. ನೋಡ್ಗುರು, ಇದು ಎರಡು ಸಾವಿರದ ಇನ್ನೂರು, ಎರಡು ಸೇರಿ ಎಂಟು ಸಾವಿರ. ಕಾಸ್ಟ್ಲಿ ಅಂದರೆ ಸೈಡಿನ ದೊಡ್ಡದು ಬರುತ್ತಲ್ಲ ರೌಂಡು, ಇದನ್ನು ಬಿಚ್ಚೋಕ್ಕೆ ಒಂದು ಬೆಲ್ಟ್ ತಗೊಂಬಿಟ್ರೆ ಎಲ್ಲ ನಾವೇ ಮಾಡ್ಕೋಬೋದು. ಇವಾಗ ನಮ್ಮದು ಒಂದು ಟ್ಯಾಂಕ್ ಹೊರ ಕೆಳ್ಕೊಬೇಕು. ಟ್ಯಾಂಕ್ ಹೊರ ಕೆಳ್ಕೊಂಡು ಇದನ್ನ ಹಾಕೋಣ. ನಮ್ಮದು ಇನ್ನು ಗಂಡ ಹೆಣ್ಣು ಅಂತ ನೋಡ್ಬೇಕು. ಇವಂದು ಗಂಡ ಆಗೈತೆ. ಕಂಗ್ರ್ಯಾಚುಲೇಷನ್ ತಿಪ್ಪ, ಗಂಡ ಆಗೈತೆ ಭಟ್ರೆ. ಇವಾಗ ಇದು ಯಾವ್ದು ಆಗ್ತೈತೆ ಹೇಳ್ರಿ? ಸರ್ಜನ್ ಭಟ್ರಲ್ಲಿ ಇವಾಗ
ಅಯ್ಯೋ,
ಡ್ರೈವರ್ ಕಮ್ ಮೆಕ್ಯಾನಿಕ್.
ಏನು ಮೆಕ್ಯಾನಿಕ್.
ಜಗವೆಲ್ಲ ನಿದ್ರಿಸುತ್ತಿದೆ, ನಾವು ಮಾತ್ರ ಎಚ್ಚರವಾಗಿದ್ದೀವಿ.
ಎರಡು ಬೋಲ್ಟ್ ಐತಲ್ಲ ಅದು ಅಲ್ಲಿ ಅಲ್ಲೇ ಎರಡು ಬೋಲ್ಟು, ಎಲ್ಲಿ ಎರಡು ಬೋಲ್ಟು
ಆಪ್ರೇಷನ್ ಮಾಡೋಕ್ಕೆ ಬೆಳಿಗ್ಗೆ ಮಾಡ್ಕೋಬೋದಾಗಿತ್ತಲ್ಲ ಅಂತ ನೀವು ಕೇಳ್ಬೋದು. ಯಾವ ಹಾಂ ನಾಳೆ ಹಾಕೋಣಂತೆ.
ನಾಳೆ ಹಾಕೋದಲ್ಲ, ಊರಿಗೆ ಹೋಗಿ ಹಾಕೋಣ.
ಹೇಳ್ಬೋದು ನೀವು ಬೆಳಗ್ಗೆ ಮಾಡ್ಕೋಬೋದು ಅಂತೇಳಿ. ಬೆಳಗ್ಗೆ ಎದ್ದು ಹೋಗಂಗೆ ರೆಡಿ ಇರಂಗೆ ಮಾಡ್ತಿರೋದು ನಾವು. ಇವಾಗ ಟ್ಯಾಂಕ್ ಕಡೆಗೆ ಎಳಿಯೋಣ ಫಸ್ಟು. ವಿಡಿಯೋ ಮಾಡೋದು ಬಿಟ್ಟು.
ಅಣ್ಣ ಅದು ಬಿಡಿಸಿದ್ಯಾ ಅದೆಲ್ಲ?
ಹಾಂ ಅಣ್ಣ, ಎಲ್ಲ ತೆಗ್ದೈತಿ. ಒಂಚೂರು ಮಿಸ್ಕೇಟ್ಸು. ಇದು ಸಾಕೆಟು ನಂದು ಹಂಗೆ ಐತೆ ಕಣ. ತಡಿ, ಸಾಕೆಟ್ ಕೀಳ್ತೀನಿ. ಗುರು, ಬರೀ ಗಾಡಿ ಓಡ್ಸೋದಲ್ಲ, ಇಂಥವೆಲ್ಲ ಮಾಡ್ಕೋಬೇಕು. ಅವ್ರು ಅದು ಅವನಿಗೆ ಡ್ರೈವರ್ ಅನ್ನೋದು. ಸಣ್ಣ ಪುಟ್ಟವು ಮಾಡೋದಲ್ಲ, ಸೆನ್ಸರಿನ ಕೆಲಸ ಮಾಡಬೇಕು.
ಯಾವುದೋ ರಿವರ್ಸ್ ಹೊಡೆದು ಡ್ರೈವರು.
ರಿವರ್ಸ್ ಹೊಡೆದು ಘಾಟ್ ಹತ್ಸಿ ಗುಡ್ದಾಗೆ ಡ್ರೈವರು ಎರಡು ದಿವಸ ಮೂರು ದಿವಸ ಅಲ್ಲ. ಇಂಥವೇನೇ ಆದರೂ ಮಧ್ಯರಾತ್ರಿ ಕೆಟ್ಟೋದ್ರೂ ಮಾಡ್ಕೊಂಡು ರೆಡಿ ಊರಿಗೆ ಬರೋಂಥವ್ರಿಗೆ ಡ್ರೈವರ್ ಅನ್ನೋದು. ತರೋಣ ಲಾಕು ಕ್ಲಿಪ್ಪನ್ನ ಹಾಕ್ತಿದ್ವಿ.
ರಮಣ ಕ್ಲಿಪ್ ಆಗಲಿ.
ಅದೆರಡು ಕಡೆಯಿಂದ ಬರ್ಬೇಕಾ? ಹಂಗೆ ಹಂಗೆ ಆ ಅಷ್ಟೇ.
ಇದಕ್ಕೆ ಡ್ರೈವರ್ ಅನ್ನೋದು. ಇವನ್ನೆಲ್ಲ ಕೆಲಸ ಮಾಡಬೇಕು. ಮೇನು ನಾವು ಶೋರೂಮಲ್ಲಿ ಅಲ್ಲೆಲ್ಲ ಕೆಲಸ ಮಾಡಿಸ್ತಿರ್ಬೇಕಾದ್ರೆ ಬಿಟ್ಟು ಅತ್ಲಾಗ ಇತ್ಲಾಗ ತಿರುಗಾಡ್ಬಾರ್ದು. ಇಂಥವೆಲ್ಲ ನೋಡ್ಕೋಬೇಕು. ಯಾಕೇಳಿ ರೋಡ್ನಾಗೆ ಟ್ರಬಲ್ ಆದಾಗ ಮಾಡ್ಕೆ ಬರೋಂಗಿರ್ಬೇಕು. ಬೇರೆಯವರಾಗಿದ್ದರೆ ಶೋರೂಮ್ನರಿಗೆ ಫೋನ್ ಮಾಡಿ ಸುಮ್ಮನೆ ಮಕ್ಕಳರು. ನಮ್ಮ ಹತ್ರ ಆ ಕ್ಯಾಟಗಿರಿ ಇಲ್ಲ, ಶೋರೂಮ್ನರಿಗೆ ಫೋನ್ ಮಾಡಿ ಸುಮ್ಮನೆ ಮಕ್ಕಳರಲ್ಲ ನಾವು. ಏನೇ ಆದ್ರೂ ರೆಡಿ ಮಾಡ್ಕೊಂಬರೋರು ನಾವು.
ಎತ್ಲ ಮ್ಯಾಕೆ
ತಡಿ ತಡಿ, ಎತ್ಬೇಡ.
ಆ ಇದು ಮೇಲೆ ಹೇಳ್ಕ, ಅದು ರಬ್ಬರು ರೌಂಡು ರೌಂಡ್ ಇದೆಯಲ್ಲ ಕಪ್ಪುದು, ಹಾಂ ಮೇಲೆ ಹೋಗ್ಲಿ ಅದು.
ಹಾಂ, ರೌಂಡ್ ಬರಲ್ಲ.
ಅದು ಮೇಲೆ ಹೋದ್ರೇ ಒಳಗೆ ಹೋಗೋದು.
ಟ್ಯಾಂಕ್ ಒಂಚೂರು ಬಗ್ಸ ಕಡೆಗೆ. ಅಲ್ಲ ಅಲ್ಲ, ಮ್ಯಾಕೆ ಎತ್ಬೇಕು, ಮ್ಯಾಕೆ.
ಮ್ಯಾಕೆ ಎತ್ತೀನಿ, ಅದೆಲ್ಲ ಮಾಡ್ತೀನಿ ನಾನು.
ತಡೆಯೋಣ, ಫಿಲ್ಟ್ರ್ ಮುರಿತತೆ.
ಹಾಂ.
ಸ್ಟಾರ್ಟ್ ಆಯ್ತಾ?
ಹ್ಞೂ.
ಹಾಂ ಜಾಮ್ ಮಾಡು.
ನೋಡ್ಗುರು, ಆಯ್ತು ಕೆಲಸ. ಇದನ್ನ ನೋಡಿ ಕ್ಲೀನಾಗಿ ಕುಂದ್ರಿಸಿ ಟೈಟ್ ಮಾಡ್ಬೇಕಷ್ಟೆ.
ಸರಿ, ಅದು ಆಮೇಲೆ ಹಾಕೊಳ್ಳೋಣಂತೆ.
ತಡೆಯೋಣ.
ನೀನು ಅದೆಲ್ಲ ಕೂರಿಸ್ಬಿಡು, ನಾನು ಇಲ್ಲಿ ಹಾಕಿ ಜಾಮ್ ಮಾಡ್ತೀನಿ. ತಡಿ, ಕೈ ತಕ್ಕ.
ಹಾಂ, ತಳ್ಳು. ಆಗೋತ್ ನೋಡ್ಗುರು ಕೆಲಸ. ಮೇನು ಈ ಪೈಪ್ಗಳನ್ನ ಬಲೆ ಹುಷಾರಿರ್ಬೇಕು. ಯಾಕಂದರೆ ಈ ಪೈಪ್ ಒಡೆದೋದ್ರೆ ಸಿಗಲ್ಲ.
ರಮಣ, ಇನ್ನೂ ಸ್ವಲ್ಪ ತಿರ್ಸಲ್ಲ ಅದು.
ತಿರ್ಗಿಸ್ತೀನಿ ತಡಿಯಪ್ಪ.
ಯಾಕೋ ಹುಡುಗ ಮೈಯಾಗೆ ಹುಷಾರಿಲ್ಲ, ಹುಷಾರ.
ಆಗೋತ್ ನೋಡ್ಗುರು, ಫಿಲ್ಟ್ರ್ ಹಾಕಿದ್ವಿ. ಇವಾಗ ಇನ್ನೇನು, ನಾನು ಹಂಗೆ ಹಿಂಗೆ ಅಂತ ಹೇಳ್ಬಾರ್ದು. ಮೇನು ನಮ್ಮ ಶಿಷ್ಯ ಮೊನ್ನೆ ಒಂದು ಕ್ವಶನ್ ಕೇಳ್ದ ನನಗೆ, ಅಣ್ಣ ರೋಡಲ್ಲಿ ಗಾಡಿ ನಿಂತ್ಕೊಂಡ್ರೆ ಹೆಂಗೆ ಮಾಡ್ತೀನಿ ಅಂತೇಳಿ.
ಅಣ್ಣಂದು ಗಂಡು ಮಗು.
ಶಿಷ್ಯ ನೋಡು, ಇನ್ಸ್ಟಾಗ್ರಾಮ್ನಾಗೆ ಬಂದು ಹೇಳೋದಲ್ಲ, ಇದನ್ನ ನೋಡು.
ಅಣ್ಣ ತಗೋಬಾಣ ಇಲ್ಲಿ ತೋರ್ಸೋಣ ಬೆಳಕು.
ಮೊನ್ನೆ ನನಗೆ ಕೇಳ್ದಲ್ಲ ಕ್ವಶನ್ನು, ಮಾಡ್ಬೇಕು ಇದನ್ನ.
ಹಾಂ ಒಬ್ರು ಬೆಳಕು ತಿಮ್ಮಣ್ಣ
ಟಾರ್ಚ್ ತೋರಿಸು.
ತಿಮ್ಮಣ್ಣ ಟಾರ್ಚ್ ತೋರ್ಸೋಣ ಈ ಕಡೆ ಹೋಲ್ ಕಾಣ್ತಿಲ್ಲ.
ಈ ಥರ ರೋಡಲ್ಲಿ ಕೆಟ್ಟೋದ್ರೆ ಇದನ್ನು ಮಾಡ್ಕೊಂಬರೋದಕ್ಕೆ ಡ್ರೈವರ್ ಅನ್ನೋದು. ಇನ್ಸ್ಟಾಗ್ರಾಮಲ್ಲಿ ಹೇಳೋದಲ್ಲ ಕಂದ, ನೀನಿನ್ನ ಎಳೆ ನಿಂಬೆಕಾಯಿ ಮೂರು ತಿಂಗಳಾಗೈತೆ ಅಷ್ಟೇ ಬಂದು. ಹಾಂ, ಗುರುಗೆ ತ್ರಿಮಂತ್ರ ಹಾಕಕ್ಕೆ ಬರ್ತೀಯಾ? ನಾವು ಯಾರು ಹೇಳು, ಟಾಟಾ ಗಾಡಿನಾಗೆ ಅರ್ಧ ಕುಡ್ದೀವಂತ ಹೇಳೋಕ್ಕಾಗಲ್ಲ. ಇದ್ರಾಗೆ ನಾನು ಒಂಬನ್ ಯಾರು ಉಳ್ದಿಲ್ಲ. ಏನಣ್ಣ ಫರಕಣ, ನಾನು ಒಂಬರ್ ಯಾರು ಉಳ್ದಿಲ್ಲ, ನಾನು ಅನ್ಬೇಡ.
ಏಯ್.
ಒಂಚೂರು ಕಲಿ, ಇನ್ನು ಕಲಿಯೋ ವಯಸ್ಸು ನಿಂದು. ಕ್ಲೀನಾಗಿ ಇಂಟ್ರೆಸ್ಟ್ ಕೊಟ್ಟು ಕಲ್ತ್ಕ, ಒಳ್ಳೆ ಡ್ರೈವರ್ ಆಗು ಅಂತ ಹೇಳ್ತಾ ಫಸ್ಟ್ ಕೆಲಸ ಮಾಡೋಣ, ಆಮೇಲೆ ನೀನು ನನಗೆ ನಿನಗೆ ಹೇಳ್ತೀನಿ.
ಇನ್ನ ಅನ್ನ ಉಣ್ಬೇಕು ನಾವು.
ಇವಾಗ ಫಸ್ಟು ಊಟ ಮಾಡಿಲ್ಲ ಏನಿಲ್ಲ, ಗಂಡು ಮಗು ಆಗೈತೆ, ನಮ್ಮ ಓನರಿಗೆ ಹೇಳ್ಬೇಕು ಕಂಗ್ರ್ಯಾಚುಲೇಷನ್ನು. ಫೈನಲಿ ಆಪರೇಷನ್ ಸಕ್ಸಸ್ ಆಯಿತು. ಎರಡು ಗಂಡು ಮಗು, ತಿಪ್ಪೇಶಿಗೊಂದು ನನಗೊಂದು. ಇವಾಗ ಊಟ ಮಾಡಿ ಮಕ್ಕಳದೆ. ಒಂದು ಗಂಟೆಗೆ ಊಟ ನಮ್ಮದು ನೋಡಿ. ಒಂದೂವರೆ ಗಂಟೆ ಸತತ ಕೆಲಸ ಮಾಡಿದ್ವಿ. ಅಲ್ಲಿದ್ದಾವೆ ಗಾಡಿಗಳು ನಮ್ಮ ಆ ಕಡೆ ಲೈಟ್ ಕೆಳಗೆ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಹೋಗೋದು. ಬಾರ.
ಇಲ್ಲ.